ಬಹಳ ಹಿಂದೆ ಒಬ್ಬ ರಾಜನಿದ್ದ. ವೀರನು, ಶೂರನು, ಉತ್ತಮ ಆಡಳಿತಗಾರನೂ ಆಗಿದ್ದ. ಒಮ್ಮೆ ರಾಜ ತನ್ನ ಹಾಸಿಗೆಯಲ್ಲಿ ಮಲಗಿದ್ದಾಗ ಒಂದು ಯೋಚನೆ ಬಂತು. ರಾಜ್ಯದಲ್ಲಿ ಭೂಮಿಗೆ, ಚಿನ್ನಕ್ಕೆ, ಬೆಳ್ಳಿಗೆ ಸೇರಿ ಎಲ್ಲದಕ್ಕೂ ಅದರದ್ದೇ ಆದ ಬೆಲೆ ಇದೆ. ಹಾಗಾದರೆ ನನ್ನ ಬೆಲೆ ಎಷ್ಟು? ಹೀಗೆ ಯೋಚಿಸುತ್ತಾ ನಿದ್ದೆಗೆ ಜಾರಿದ. ಬೆಳಗಾಗುತ್ತಲೇ ರಾಜ ತನ್ನ ಮಂತ್ರಿಯನ್ನು ಕರೆಸಿ, ಮಂತ್ರಿವರ್ಯರೇ, ನನ್ನ ಬೆಲೆ ಎಷ್ಟು ಹೇಳಿ ಎಂದು ಕೇಳಿದ. ಮಂತ್ರಿಗೆ ರಾಜನ ಈ ಪ್ರಶ್ನೆಯಿಂದ ಆಶ್ಚರ್ಯವಾಯಿತು. ಆದರೆ ಅವನು ಅದನ್ನು ತೋರ್ಪಡಿಸಿಕೊಳ್ಳದೆ ಒಂದು ವಾರದ ಸಮಯ ಕೇಳಿದ. ನೋಡಿ ಮಂತ್ರಿಗಳೇ, ನಿಮಗೆ ಎಂಟು ದಿನದ ಸಮಯ ಕೊಡುವೆ. ಒಂದು ವೇಳೆ ಎಂಟನೇ ದಿನವೂ ನನ್ನ ಪ್ರಶ್ನೆಗೆ ಸರಿಯಾದ ಉತ್ತರ ಕೊಡದಿದ್ದರೆ ನಿಮ್ಮ ತಲೆಯನ್ನು ಶರೀರದಿಂದ ಬೇರ್ಪಡಿಸಲಾಗುತ್ತದೆ ಎಂದು ರಾಜ ಹೇಳಿದ. ಮಂತ್ರಿಗೆ ಈಗ ಚಿಂತೆಯಾಯಿತು. ಮಂತ್ರಿ ಅನೇಕ ಹಿರಿಯರನ್ನು, ಬುದ್ಧಿವಂತರನ್ನು ಕಂಡ. ಆದರೆ ಯಾರೂ ಸರಿಯಾದ ಸಮಾಧಾನಕರ ಉತ್ತರ ಕೊಡಲಿಲ್ಲ. ಆ ನಗರದಲ್ಲಿ ಒಬ್ಬ ಬಾಲಕನಿದ್ದ. ಅವನು ಹುರಿದ ಕಾಳುಗಳನ್ನು ಮಾರಿ ತನ್ನ ತಾಯಿಯನ್ನು ಸಾಕುತ್ತಿದ್ದ. ಒಬ್ಬ ವ್ಯಕ್ತಿಯನ್ನು ಆ ಬಾಲಕ, ಯಾಕಪ್ಪ, ಏನ್ ಸಮಾಚಾರ, ಎಲ್ಲರೂ ಯಾಕೆ ಚಿಂತಿತರಾಗಿದ್ದಾರೆ ಎಂದು ವಿಚಾರಿಸಿದ. ಆಗ ಆ ವ್ಯಕ್ತಿ, ನಿನಗ್ಯಾಕದೆಲ್ಲ, ನೀನ್ಯಾಕೆ ಮಧ್ಯೆ ತಲೆ ಹಾಕ್ತಿ, ರಾಜನ ಬೆಲೆಯಷ್ಟು ಹೇಳು ನೋಡೋಣ ಎಂದು ಕೇಳಿದ. ಅಯ್ಯೋ, ಇಷ್ಟೇನಾ ಎಂದು ಬಾಲಕ ನಗತೊಡಗಿದ. ಹಾಗಾದರೆ ನೀನು ರಾಜನ ಬೆಲೆ ಎಷ್ಟು ಎನ್ನುವ ಪ್ರಶ್ನೆಗೆ ಸರಿಯಾಗಿ ಉತ್ತರ ಹೇಳ್ತೀಯಾ ಎಂದು ಆ ವ್ಯಕ್ತಿ ಕೇಳಿದ. ಹ್ಞೂ, ನಾನು ಹೇಳಬಲ್ಲೆ ಎಂದ ಬಾಲಕ. ಆ ವ್ಯಕ್ತಿ ಬಾಲಕನನ್ನು ಮಂತ್ರಿಯ ಹತ್ತಿರ ಕರೆದುಕೊಂಡು ಹೋಗಿ, ಇವನು ನಿಮ್ಮ ಪ್ರಶ್ನೆಗೆ ಸುಲಭವಾಗಿ ಉತ್ತರಿಸುತ್ತಾನೆ ಎಂದು ಹೇಳಿದ. ಬಾಲಕನನ್ನು ಪಲ್ಲಕ್ಕಿಯಲ್ಲಿ ಕೂರಿಸಿ ರಾಜನೆದುರು ತರಲಾಯಿತು. ಹೇಳು, ನನ್ನ ಬೆಲೆಯಷ್ಟು? ರಾಜ ಪ್ರಶ್ನಿಸಿದ. ರಾಜರೇ, ಧೈರ್ಯ ತಂದುಕೊಳ್ಳಿ, ನಾನೀಗಲೇ ನಿಮ್ಮ ಪ್ರಶ್ನೆಗೆ ಉತ್ತರ ಹೇಳುವೆ ಎಂದು ಬಾಲಕ ಒಂದು ತಕ್ಕಡಿಯನ್ನು ತರಿಸಿದ. ತಕ್ಕಡಿಯನ್ನು ಮೇಲೆತ್ತಿ ಹಿಡಿದ. ಎರಡು ತಟ್ಟೆಗಳು ಸಮನಾಗಿದ್ದವು. ರಾಜರೇ, ಈ ಎರಡೂ ತಟ್ಟೆಗಳಲ್ಲಿ ಯಾವುದಾದರೂ ಕೆಳಗೆ ಹೋಗಿದೆಯಾ ಎಂದು ಕೇಳಿದ. ಇಲ್ಲ, ಎರಡು ತಟ್ಟೆ ಸಮನಾಗಿದೆ ಎಂದ ರಾಜ. ಈಗ ಬಾಲಕ ತಕ್ಕಡಿಯ ಒಂದು ತಟ್ಟೆಗೆ ಸೇರಿನ ಭಾರ ಹಾಕಿದ. ಆ ತಟ್ಟೆ ಕೆಳಗೆ ಬಂತು, ಇನ್ನೊಂದು ಮೇಲಾಯಿತು. ಮೇಲಾಗಿದ್ದ ತಟ್ಟೆಗೆ ಇನ್ನೊಂದು ಸೇರನ್ನು ಬಾಲಕ ಹಾಕಿದ. ಈಗ ಎರಡೂ ತಟ್ಟೆಗಳು ಸಮನಾದವು. ರಾಜರೇ, ಎರಡೂ ತಟ್ಟೆಗಳಲ್ಲಿ ಯಾವುದರಲ್ಲಿ ಹೆಚ್ಚು ತೂಕವಿದೆ? ಬಾಲಕ ರಾಜನನ್ನು ಪ್ರಶ್ನಿಸಿದ. ಎರಡು ಸಮನಾಗಿದೆ, ಕಾರಣ ಎರಡರಲ್ಲೂ ಸಮಾನವಾದ ಭಾರವಿದೆ ಎಂದು ರಾಜ ಉತ್ತರಿಸಿದ. ಈಗ ಬಾಲಕ ಒಂದು ತಟ್ಟೆಗೆ ಗುಲಗಂಜಿಯಷ್ಟು ಕಾಳಿನ ಭಾರವನ್ನು ಹಾಕಿ ತೂಕವನ್ನು ಪ್ರಶ್ನಿಸಿದ. ಗುಲಗಂಜಿಯಷ್ಟು ಭಾರ ಬಿದ್ದ ಕೂಡಲೇ ಬಲತಟ್ಟೆ ಸ್ವಲ್ಪ ಕೆಳಗೆ ವಾಲಿತು. ಬಲತಟ್ಟೆಯಲ್ಲಿ ಹೆಚ್ಚು ತೂಕವಿದೆ ರಾಜ ಉತ್ತರಿಸಿದ. ಯಾಕೆ? ಆ ಬಾಲಕ ಪ್ರಶ್ನಿಸಿದ. ಒಂದು ಗುಲಗಂಜಿಯಷ್ಟು ಭಾರ ಬಿದ್ದಿದೆಯಲ್ಲ ಅದಕ್ಕೆ ಎಂದು ರಾಜ ಉತ್ತರಿಸಿದ.
ರಾಜರೇ, ಒಂದು ಗುಲಗಂಜಿ ಬಿದ್ದ ಮಾತ್ರದಿಂದಲೇ ತಕ್ಕಡಿಯ ತಟ್ಟೆಗೆ ಭಾರ ಬಿತ್ತು. ಆದರೆ ಎರಡು ತಟ್ಟೆಗಳು ಸಮನಾಗಿವೆ. ಹಾಗೆಯೇ ಎಲ್ಲ ಮನುಷ್ಯರು ಒಂದೇ ಸಮಾನರು. ಪ್ರತಿ ತಟ್ಟೆಯಲ್ಲೂ ಸೇರಿರುವಂತೆ ಎಲ್ಲರಲ್ಲಿಯೂ ಪ್ರಾಣವಿದೆ. ಕೇವಲ ಒಂದು ಗುಲಗಂಜಿ ಭಾರದಿಂದ ಒಂದು ತಟ್ಟೆಯ ತೂಕ ಹೆಚ್ಚಾದಂತೆ ನೀವು ಸಹ ಅದೃಷ್ಟವೆಂಬ ಒಂದು ಗುಲಗಂಜಿಯ ಭಾರದಿಂದಾಗಿ ನಮ್ಮೆಲ್ಲರಿಗಿಂತಲೂ ಮೇಲಿದ್ದೀರಿ. ಅಂದರೆ ನಿಮ್ಮ ಬೆಲೆ ಒಂದು ಗುಲಗಂಜಿಯಷ್ಟು ಎಂದ ಬಾಲಕ. ಬಾಲಕನ ಈ ಉತ್ತರದಿಂದ ರಾಜನಿಗೆ ತುಂಬ ಸಂತೋಷವಾಯಿತು. ಆ ಬಾಲಕನನ್ನು ದತ್ತು ಪಡೆದು ತನ್ನ ಮಗನ ಸ್ಥಾನ ಕೊಟ್ಟ. ಪ್ರೀತಿಯ ಬಂಧುಗಳೇ, ತುಂಬಾ ಜನರಲ್ಲಿ ಒಂದು ಸಮಸ್ಯೆ ಇರುತ್ತೆ. ಅದು ಹೊರಗಿನ ಸಮಸ್ಯೆ ಅಲ್ಲ, ಒಳಗಿನ ಸಮಸ್ಯೆ. ಅದೇನಂದ್ರೆ ತಮ್ಮನ್ನ ಬೇರೆಯವರಿಗಿಂತ ಕಡಿಮೆ, ಕೀಳು ಅನ್ಕೋತಾರೆ. ಯಾಕಂದ್ರೆ ಅವರ ಮನಸ್ಥಿತಿ ಮೊದಲಿನಿಂದ ಹಾಗೆ ತರಬೇತಿ ಹೊಂದಿರುತ್ತೆ. ಯಾರೋ ತುಂಬ ದುಡ್ಡು ಗಳಿಸಿದ್ದಾರೆ, ಇನ್ಯಾರೋ ಇನ್ನಾವುದೋ ಕ್ಷೇತ್ರದಲ್ಲಿ ಹೆಸರು ಮಾಡಿದ್ದಾರೆ. ಅದು ಅವರವರ ಪ್ರಯತ್ನ, ಅದೃಷ್ಟ, ಅವಕಾಶ, ಸಮಯ, ಸಹಾಯ, ಅನುಕೂಲ ಎಲ್ಲದರಿಂದ ಆಗಿರುತ್ತೆ. ಅದು ನಮ್ಗ್ಯಾಕಿಲ್ಲ ಅಂತ ಕೊರಗೋದು ತಪ್ಪಲ್ವಾ? ಇಲ್ಲೇ ಮನುಷ್ಯ ಆತ್ಮವಿಶ್ವಾಸ ಕಳೆದುಕೊಂಡು ಒಂದು ನಿರ್ಜೀವ ಜೀವನ ನಡೆಸೋಕೆ ಶುರು ಮಾಡ್ತಾನೆ. ಯಾವ ವ್ಯಕ್ತಿಯಲ್ಲಿ ಆತ್ಮವಿಶ್ವಾಸ ಇರೋದಿಲ್ವೋ ಅವನು ಯಾವಾಗಲೂ ಒಂದು ಭಯದಲ್ಲಿ ಬದುಕ್ತಾನೆ. ಯಾವ ಹೊಸ ಪ್ರಯತ್ನವನ್ನು ಮಾಡದೆ ಒಂದೇ ತರದ ವೃತ್ತದಲ್ಲಿ ಬದುಕ್ತಾನೆ. ಇನ್ನು ಸಾಧನೆ ಎಲ್ಲಿಂದ ಹೇಳಿ? ಮೂಲವಾಗಿ ಬೇಕಿರೋದು ಆತ್ಮವಿಶ್ವಾಸ. ಅದು ಬರೋದು ನಾವು ಎಲ್ಲ ರೀತಿಯಿಂದಲೂ ಯೋಗ್ಯವಾಗಿದ್ದೀವಿ ಅಂತ ಅನ್ಸಿದಾಗ, ಅನ್ಕೊಂಡಾಗ. ಅದಕ್ಕೆ ಹೇಳ್ತಿದ್ದೀನಿ, ಹೋಲಿಕೆ ಮಾಡ್ಕೋಬೇಡಿ. ಮಾಡ್ಕೊಂಡ್ರು ಈ ಕ್ಷಣ ಅವ್ರದ್ದು ಅವರ ಅದೃಷ್ಟ, ನಾಳೆ ನನ್ನದಾಗಬೇಕು ಅಂತ ನಿರಂತರವಾಗಿ ಪ್ರಯತ್ನಿಸಿ. ಇಲ್ಲಿ ಯಾರೂ ಮೇಲಿಲ್ಲ, ಯಾರೂ ಕೀಳಿಲ್ಲ. ನಿಮಗೆ ನೀವು ಮೊದಲ ನಾಯಕರು. ನೀವು ಮಾತ್ರ ನಿಮ್ಮ ಬದುಕನ್ನು ಉತ್ತಮಗೊಳಿಸೋರು. ನಿಮ್ಮನ್ನ ನೀವು ಮಾತ್ರ ಚೆನ್ನಾಗಿ ನೋಡಿಕೊಳ್ಳೋರು. ಮರಿಬೇಡಿ.